Doddaballapura ದ ಶ್ರೀ ಗುಡ್ಡದ ಆದಿಶಕ್ತಿ ಅಮ್ಮನವರ ಮಹಾಕ್ಷೇತ್ರ ಕನ್ನಮಂಗಲದಲ್ಲಿ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಆಚರಣೆ. ಶ್ರೀ ಗುಡ್ಡದ ಆದಿಶಕ್ತಿ ಅಮ್ಮನವರ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಶುಭ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಶ್ರೀ ಗುಡ್ಡದ ಆದಿಶಕ್ತಿ ಅಮ್ಮನವರಿಗೆ ಹಾಗೂ ಶ್ರೀ ಶಕ್ತಿ ಗಣಪತಿ ಪಂಚಮುಖಿ ಮಾರುತಿ, ಶ್ರೀ ಶಕ್ತಿ ಕಾಲ ಭೈರವೇಶ್ವರ, ಶ್ರೀ ಶಕ್ತಿ ಸಂಪತ್ನಿಕ ನವಗ್ರಹ, ಶ್ರೀ ದ್ವಾದಶ ರಾಶಿ ದೇವತೆಗಳಿಗೆ ಹಾಗೂ ಇಪ್ಪತ್ತೇಳು ನಕ್ಷತ್ರ ದೇವತೆಗಳಿಗೆ ಏಕಪೀಠ ಪಂಚ ಪಂಚಲಿಂಗನಾಥೇಶ್ವರ, ಶ್ರೀ ರಥಾರೂಢ ಶಕ್ತಿ ಶನೇಶ್ವರ ಸ್ವಾಮಿಯವರಿಗೆ ಶ್ರೀ ಶಕ್ತಿವಲ್ಲಿ ನಾಥ ದೇವತೆಗಳ ಸಮೇತ ಪೂಜೆ ಸಲ್ಲಿಸಿ ಗುಡ್ಡದ ಆದಿಶಕ್ತಿ ಅಮ್ಮನವರ ದರ್ಶನ ಪಡೆದ ಭಕ್ತಾದಿಗಳು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎರಡು ಸಾವಿರದ ಐನೂರು ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಅರಿಶಿಣ, ಕುಂಕುಮ, ಹೂವು, ಬೆಲ್ಲ, ಅಕ್ಕಿ, ಬಳೆ, ಸೀರೆಯನ್ನ ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿ ಅವರು ವಿತರಿಸಿದರು ಹಾಗೂ ಎಲ್ಲ ಸದ್ಭಕ್ತರು ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ನರಸಿಂಹಮೂರ್ತಿ ಸ್ವಾಮಿ ಸಂಸ್ಥಾಪಕರು ಹಾಗೂ ದೇವಿ ಉಪಾಸಕರು ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿ ಸ್ವಾಮಿ ಮತ್ತು ಮಕ್ಕಳು ವಿಜಯಕುಮಾರ್, ಭಾರತಿ, ವಿನಯ್ ಕುಮಾರ್, ಲಾವಣ್ಯ, ಅರ್ಚಕರು ಮತ್ತು ಕುಟುಂಬ ವರ್ಗದವರು ಹಾಗೂ ಕನ್ನಮಂಗಲ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಮ್ಮಿಕೊಳ್ಳಲಾಗ್ತದೆ. ಪ್ರತಿ ಮುತ್ತೈದೆ ಹೆಣ್ಣು ಮಕ್ಕಳಿಗೂ ಅರಿಶಿನ ಕುಂಕುಮವನ್ನ ನೀಡಲಾಗ್ತದೆ. ಅನಂತರವಾಗಿ ಒಬ್ಬರಿಗೆ ಒಂದು ಸಾರಿ ತಗೊಂಡ ಮೇಲೆ ಖಂಡಿತವಾಗಿ ಎರಡನೇ ಸಾರಿ ನೀವು ಯಾರು ಬರಬೇಡಿ ಎಂಬುದಾಗಿ ನಿಮ್ಮಲ್ಲಿ ತಾಯಿಯಲ್ಲಿ ಪ್ರಾರ್ಥನೆ. ಎಲ್ಲ ನಿಮ್ಮ ಮನೆಗೆ ಆ ಜಗನ್ಮಾತೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಸಕಲ ಸಂಪತ್ತನ್ನ ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಅವಕಾಶವಿದೆ, ಎಲ್ಲರೂ ಸ್ವೀಕರಿಸಿ. ಅರ್ಶಿನ ಕುಂಕುಮವನ್ನು ತಾಯಿ ಎಲ್ಲರಿಗೂ ಕೊಡ್ತಾಳೆ. ಮುತ್ತೈದೆಯಾದ ಹೆಣ್ಣು ಮಕ್ಕಳು ಎಲ್ಲರಿಗೂ ಆಗಲಿ ಮತ್ತು ಮದುವೆ ಆಗದೆ ಇರೋ ಹೆಣ್ಣು ಮಕ್ಕಳಿಗೆ ಖಂಡಿತ ಕುತ್ಕೊಳ್ಳೋದು ಬೇಡ, ನಾವು ಎಬ್ಬಿಸ್ಬೇಕಾಗ್ತದೆ. ದಯವಿಟ್ಟು ಪ್ರಸಾದವಿದೆ, ಹೆಣ್ಮಕ್ಳು ಎಲ್ಲರೂ ಪ್ರಸಾದ ಮಾಡಿ ಮೇಲೆ ಅರ್ಶಿನ ಕುಂಕುಮ ತಗೊಂಡವರು ಸಹ ಎಲ್ಲವೂ ಪ್ರಸಾದವನ್ನು ಮಾಡೇ ಹೋಗಬೇಕಾಗಿದೆ. ಜೀವಕ್ಕೆ ಅನ್ನ ಬೇಕಾಗಿದೆ, ಅನ್ನದಾನ ಪ್ರಧಾನವಾಗಿದೆ. ಎಲ್ಲ ಮಾತೆಯರಿಗೂ ಎಲ್ಲ ಸೋದರಿಯರಿಗೂ ನನ್ನ ಪ್ರಾರ್ಥನೆ. ಎಲ್ಲರಿಗೂ ಅವಕಾಶವಿದೆ, ಎಲ್ಲರೂ ಸಾಲಾಗಿ ಬಂದು ಕುಳಿತುಕೊಂಡು ನಿಮ್ಮ ಮನೆಯಲ್ಲಿಯೇ ಹೇಗೆ ಅರಿಶಿನ ಕುಂಕುಮವನ್ನು ಹೆಣ್ಣು ಮಕ್ಕಳಿಗೆ ಕೊಡ್ತೀರೋ ಅದರಂತೆ ಇಲ್ಲೂ ಕೊಡ್ತದೆ, ಕುಂದಿಸೆ ಕೊಡ್ತದೆ. ಆ ಥರ ಮಾಡಬೇಡಿ, ಇದು ಮಾಡಬೇಡಿ, ಪ್ರೀತಿಯಿಂದ ಸ್ವೀಕಾರ ಮಾಡಿ. ಕಂಕಣ ಕಟ್ಟಿರೋರೆಲ್ಲ ಹಿಂದಕ್ಕೆ ಬನ್ನಿ.
ಯಾವುದೇ ಕಾರಣಕ್ಕೂ ನಾವು ಮಾರಾಟ ಮಾಡ್ದಲೆ ಮತ್ತು ಅದನ್ನ ಬೇರೆಯವ್ರಿಗೆ ಕೊಡ್ದಲೆ ಅದನ್ನೆಲ್ಲ ಒಂದು ವರ್ಷದ ಕಾಲ ಸಂಗ್ರಹಣೆ ಮಾಡಿ ಅದನ್ನ ಇಟ್ಟಿರ್ತೀವಿ. ಯಾರು ಇಲ್ಲಿ ಹೆಣ್ಮಕ್ಳು ಆ, ಗುಡ್ಡಕ್ಕೆ ಬರ್ತಾರೋ ತವ್ರ ಮನೆಗೆ ತವ್ರ ಮನೆಗೆ ಬರ್ತೀನಿ ಅಂತ ಹೇಳಿ ಆ, ಬಂದಾಗ ಒಂದು ಬಾಗ್ನ ಕೊಡೋ ಅಂತ ಒಂದು ಕಾರ್ಯಕ್ರಮ ಅಂತ ಹೇಳಿ ಆ ಸೀರೆಗಳನ್ನ ಮಾರಾಟ ಮಾಡಿದ್ರೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅಂತ ಹೇಳಿ ಅದನ್ನ ಬಂದ್ ಭಕ್ತಾದಿಗಳಿಗೆ ಒಂದು ಕವರ್ ಮುಖಾಂತರ ಅದರೊಳಗೆ ಹಾಕಿ ಆ, ಸೀರೆಗಳನ್ನ ಬಂದ್ ಮುಖಾಂತರ ಎಲ್ಲರಿಗೂ ಹಂಚುತ್ತೀವಿ. ಅದರಲ್ಲಿ ಒಂದ್ ರೂಪಾಯಿ ಸೀರೆ ಯಾರಿಗೂ ಹೋಗ್ಬೋದು, ಐವತ್ತು ರೂಪಾಯಿ ಸೀರೆ ಶ್ರೀಮಂತರಿಗೆ ಹೋಗ್ಬೋದು, ಅದು ಗೊತ್ತಿಲ್ಲ. ದೇವಿ ಇಚ್ಛೆ, ದೇವಿ ಇಚ್ಛೆ ಅನುಸಾರವಾಗಿ ಈ ಸೀರೆಗಳು ನಡ್ತಾ ಹೋಗ್ತಾ ಇದಾರೆ. ಆ ಓಂ ಆ, ಸಂಸ್ಥಾಪಕರು ಬಂದು ಆ, ನರಸಿಂಹಮೂರ್ತಿ ಸ್ವಾಮೀಜಿ ಅಂತ ಹೇಳಿ ಇವರ ಮುಖಾಂತರ ಇದು ಕಾರ್ಯಕ್ರಮಗಳು ಜರುಗ್ಕೊಂತ ಬರ್ತಾ ಇರ್ತವೆ.
ವಿತರಣೆ ಕಾರ್ಯಕ್ರಮ ಇದು ಕನ್ಮಂಗಲ ಗೇಟು, ಮಧುರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿದಂತ ಒಂದು ಗ್ರಾಮ. ಈ ಗ್ರಾಮ ಇದು ವಾರ್ಷಿಕೋತ್ಸವ ಸಮಾರಂಭ ಇದೆ. ಈ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಅಮ್ಮನ ಗುಡ್ಡದ ಆದಿಶಕ್ತಿಯ ಒಂದು ಆರಾಧನೆ. ಆರಾಧಕರು, ದೇವಿ ಉಪಾಸಕರು ಶ್ರೀ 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 ನರಸಿಂಹಮೂರ್ತಿ ಮಹಾಸ್ವಾಮಿಗಳವರು. ಈಗ ತಾನೇ ಮಾತಾಡಿದಂತ ಅವರ ಸುಪುತ್ರ, ಹಿರಿಯ ಮಗ ವಿಜಯ್ ಕುಮಾರ್ ಅವರು. ಈ ಒಂದು ದೇವಿಯ ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ, ತಾಯಿ ಎಷ್ಟೇ ದೊಡ್ಡ ಬೆಟ್ಟದಂತ ಕಷ್ಟ ಇರ್ಲಿ, ನನ್ ಗುಡ್ಡ ಹತ್ತಿ ಕೆಳಕಿಳಿ, ನಿನ್ ಬೆಟ್ಟ ನಿನ್ನ ಒಂದು ಕಷ್ಟನ ನಾನು ಮಂಜಿನಂತೆ ಕರಗಿಸ್ತೀನಿ ಅಂತಂತ ಒಂದು ವಾಗ್ದಾನ ಕೊಟ್ಟಿದ್ದಾರೆ ತಾಯಿ ಸ್ವಾಮಿ ಅವರಿಗೆ.
ನಡಿಕಿಡಿ.
ಅದರಂತೆ ಇದು ನಡೀತಾ ಇದೆ. ಇವತ್ತಿನ ದಿವಸ ಕಾರ್ಯಕ್ರಮ ಒಂದು ವರಮಹಾಲಕ್ಷ್ಮಿ ಹಬ್ಬ. ಇದು ನಾಡ ಹಬ್ಬ, ನಮ್ಮ ಕರ್ನಾಟಕದ ಒಂದು ನಾಡ ಹಬ್ಬ, ಶ್ರಾವಣ ಮಾಸದಲ್ಲಿ ಬರುವಂತ ಮೊದಲನೇ ಹಬ್ಬ. ಇಲ್ಲಿ ವಿಶೇಷತೆ ಏನು ಅಂತಂದ್ರೆ, ತಾಯಿಗೆ ಉಡ್ಸಿದಂತ ಒಂದು ಸೀರೆಗಳು, ಅಷ್ಟಲಕ್ಷ್ಮಿ ಉಡ್ಸಿದಂತ ಸೀರೆಗಳನ್ನ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ರೂಪದಲ್ಲಿ ಸ್ವಾಮಿಯವರು ಕೂರಿಸಿ, ನಿಲ್ಸೋದಿಲ್ಲ, ಕೂರಿಸಿ ಹೆಣ್ಮಕ್ಳು ಎಷ್ಟೇ ಹೊತ್ತಾದ್ರೂ ಪಾಪ ತೊಂದರೆ ಆಗ್ತಾ ಇದ್ರು ಅರಿಶಿನ ಕುಂಕುಮ, ಬಳೆ, ಸೀರೆ ತಾಯಿಗೆ ಅಂತ ಒಂದು ಆಶೀರ್ವಾದ ಆಶೀರ್ವದಿಸಿ ಎಲ್ಲ ಹೆಣ್ಮಕ್ಳಿಗೂ ನೀಡ್ತಾರೆ.
ಈ ದೇವಸ್ಥಾನ ಮುಂದೆ ಬಾ, ನರಸಿಂಹಣ್ಣ ಕರ್ಕೊಂಬ, ಬೇಗ ಬಾ.
ಎಷ್ಟೇ ಸಾವಿರ ಜನ ಬಂದ್ರು ವಾಪಸ್ ಕಳ್ಸಲ್ಲ. ಪ್ರತಿನಿತ್ಯ ಇಲ್ಲಿ ಆ ಅನ್ನ ಸಂತರ್ಪಣೆ ಇರ್ತದೆ. ಈಗೂ ಸಹ ಎಲ್ಲ ಬರೋಂಥ ಭಕ್ತರಿಗೆ ತಾಯಿಯ ಪ್ರಸಾದ ಇದೆ. ಇದು ವಿಶಿಷ್ಟವಾದಂತ ಒಂದು ದೊಡ್ಡ ಕ್ಷೇತ್ರ ಆಗಿ ಬೆಳೀತದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಶ್ರೀ ಶ್ರೀ ನರಸಿಂಹಮೂರ್ತಿ ಸ್ವಾಮಿ ಅವರು ಇದಕ್ಕೆಲ್ಲನೂ ತುಂಬಾ ಒಂದು ಕಠಿಣವಾದಂತ ಒಂದು ತಪಸ್ಸು ಅವ್ರದ್ದು, ಒಂದು ದೇವಿಯ ಒಂದು ತಪಸ್ಸನ್ನು ಮಾಡಿದಂತ ಮಹಾಸ್ವಾಮಿಗಳವರು. ಈ ಜಾಗದಲ್ಲಿ ದೇವಿ ತುಂಬಾ ಭಕ್ತರಿಗೆ ಆಶೀರ್ವದಿಸ್ತಾ ಇದ್ದಾಳೆ. ಸರ್ವ ಭಕ್ತರು ಸಹ ದೇವಿ ಆಶೀರ್ವಾದ ಪಡಿಬೇಕು, ಎಲ್ಲರೂ ಕಷ್ಟ ನಿವಾರಣೆ ಆಗ್ಬೇಕು, ಸರ್ವೇ ಜನ ಸುಖಿನೋ ಭವಂತು, ಈ ಲೋಕ ಸುಭಿಕ್ಷವಾಗಿರ್ಲಿ ಅಂತಂತ ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ, ನಿಮಗೂ ಎಲ್ಲ ಮತ್ತೆ ಭಕ್ತ ನೆರೆದಿರುವಂತ ಭಕ್ತರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ತಾ ಈ ತಾಯಿ ಒಂದು ವಿಶಿಷ್ಟತೆನ ತಿಳಿಸಿದಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಮಸ್ಕಾರ. ಮಂಜುನಾಥ್ ಅಂತ ಹೇಳಿ ನಾನು ಈ ಇದೇ ಕನಸವಾಡಿ ಪಂಚಾಯತಿಯ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನನ್ನ ಊರು ರಾಮದೇವನಹಳ್ಳಿ ಇದೆ, ಪಕ್ಕದಲ್ಲಿ. ನಾನು ಈ ಇಲ್ಲೇ ನಂದು ಸ್ವಾಮಿಯವರ ನಾನು ಒಂದು ಭಕ್ತನಾಗಿ, ದೇವಿಯ ಒಂದು ಉಪಾಸಕನಾಗಿ ಇಲ್ಲಿ ಸೇವೆ ಮಾಡ್ತಾ ಇರ್ತೀವಿ. ಸ್ವಾಮಿಯವರಿಗೆ ಕಷ್ಟ ಸುಖ ಏನಿದ್ರು ನಮ್ಗೆ ಹಂಚ್ಕಂತೀನಿ ನಾನು ಅವ್ರ ಹತ್ರ. ನಮ್ಮ ಕಷ್ಟ ಸುಖನ ಪರಿಹಾರ ಮಾಡಿದ್ದಾರೆ. ಸಾಕಷ್ಟು ವಿಚಾರದಲ್ಲಿ ನಮ್ಗೆ ಒಳ್ಳೇದಾಗಿದೆ. ಬರೋಂಥ ಭಕ್ತರು ಸಾಕಷ್ಟು ಜನಕ್ಕೆ ಒಳ್ಳೇದಾಗಿದೆ.